ಹಾಯ್, ನಮಸ್ತೆ ಎಲ್ರಿಗೂ. Welcome to our MK Kannada channel. ಇಂದು ನೋಡ್ರಿ, ನಾವು 8ನೇ ತರಗತಿ ಗಣಿತ ಭಾಗ 1ರಲ್ಲಿ ಹೊಸ ಪಠ್ಯಕ್ರಮ 2024-25ನೇ ಸಾಲಿನ ಅಧ್ಯಾಯ 4 ದತ್ತಾಂಶಗಳ ನಿರ್ವಹಣೆ. ಇದರಲ್ಲಿ ನೋಡ್ರಿ, ನಾವು ಅಭ್ಯಾಸ 4.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಅಧ್ಯಾಯ ನೋಡ್ರಿ, ಅಧ್ಯಾಯ 4 ದತ್ತಾಂಶಗಳ ನಿರ್ವಹಣೆ. ಇದರಲ್ಲಿ ನೋಡ್ರಿ, ನಾವು ಅಭ್ಯಾಸ 4.1. ಈ 4.1 ಅಭ್ಯಾಸದಲ್ಲಿ ನೋಡ್ರಿ, ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಒಂದು ಗುಂಪಿನ ಯುವ ಜನರಿಗೆ ನೋಡ್ರಿ, ಒಂದು ಗುಂಪಿನ ಯುವ ಜನರಿಗೆ ಯಾವ ರೀತಿಯ ಸಂಗೀತ ಇಷ್ಟ ಎಂಬುದರ ಬಗ್ಗೆ ಒಂದು ಸಮೀಕ್ಷೆಯನ್ನು ಮಾಡಲಾಯಿತು. ಪಕ್ಕದ ಪೈ ಚಾರ್ಟ್ ಈ ಸಮೀಕ್ಷೆಯ ಫಲಿತಾಂಶವನ್ನು ತೋರಿಸುತ್ತದೆ. ಈ ಪೈ ಚಾರ್ಟ್ನ ಆಧಾರದ ಮೇಲೆ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಇಲ್ಲೊಂದು ಪೈ ಚಾರ್ಟ್ ಕೊಟ್ಟಿದ್ದಾರೆ. ಇದು ಯೆಲ್ಲೋ ಕಲರ್ ಇದ್ದಿದ್ದು ಸುಗಮ, ರೆಡ್ ಕಲರು ಹರೇ ಶಾಸ್ತ್ರೀಯ, ಈ ಕಲರ್ ಇದ್ದಿದ್ದು ಶಾಸ್ತ್ರೀಯ, ಇದು ಜಾನಪದ. ಈ ರೀತಿಯಾಗಿ ಒಂದು ಪೈ ಚಾರ್ಟನ್ನು ಕೊಟ್ಟಿದ್ದಾರೆ. ಇದ್ರ ಮೇಲೆ ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ನಾವು ಒಂದೊಂದಾಗಿ ಉತ್ತರ ನೀಡ್ತಾ ಹೋಗಬೇಕು. ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ, 20 ಜನರು ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಟ್ಟರೆ ಒಟ್ಟು ಎಷ್ಟು ಜನರನ್ನು ಸಮೀಕ್ಷೆ ಮಾಡಲಾಯಿತು? ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆ, ಗರಿಷ್ಠ ಜನ ಇಷ್ಟಪಡುವ ಸಂಗೀತ ಪ್ರಕಾರ ಯಾವುದು? ಮೂರನೇ ನೋಡ್ರಿ, ಒಂದು ಕ್ಯಾಸೆಟ್ ಸಂಸ್ಥೆ 1000 ಸಿಡಿಗಳನ್ನು ಉತ್ಪಾದಿಸಿದರೆ ಪ್ರತಿ ಪ್ರಕಾರದ ಸಿಡಿಗಳನ್ನು ಅವರು ಎಷ್ಟು, ಪ್ರತಿ ಪ್ರಕಾರದ ಎಷ್ಟು ಸಿಡಿಗಳನ್ನು ಅವರು ಉತ್ಪಾದಿಸಬೇಕು? ಈಗ ನೋಡ್ರಿ, ಒಂದೊಂದಾಗಿ ನಾವು ಪರಿಹಾರವನ್ನು ನೋಡ್ತಾ ಹೋಗೋಣ. 20 ಜನರು ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಟ್ಟರೆ ಸಮೀಕ್ಷೆ ಮಾಡಲಾದ ಜನ 10%, ಓಕೆನಾ? 10% ಜನ ಸಮೀಕ್ಷೆ ಮಾಡಿದ್ದಾರೆ. ಇವಾಗ 20 ಜನರನ್ನು ಪ್ರತಿನಿಧಿಸುತ್ತದೆ ನೋಡ್ರಿ. ಆದ್ದರಿಂದ 20% ಅಂದರೆ 20/10 ಇಂಟು 100 ಅಂತ ಬರಿಬೇಕು. ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ ಆಯ್ತು. 20 ಹತ್ತಲ್ಲೇ ಎಷ್ಟಾಯ್ತು ರೀ? 200 ಜನ ಆಯಿತು. ಎಷ್ಟು ಜನರನ್ನು ಸಮೀಕ್ಷೆ ಮಾಡಲಾಯಿತು? 200 ಜನರನ್ನು ಇಲ್ಲಿ ಸಮೀಕ್ಷೆ ಮಾಡಲಾಯಿತು. ಎರಡನೇ ಪ್ರಶ್ನೆ ನೋಡ್ರಿ, ಎರಡನೇ ಪ್ರಶ್ನೆಗೆ ಉತ್ತರ, ಗರಿಷ್ಠ ಜನ ಇಷ್ಟಪಡುವ ಸಂಗೀತ ಪ್ರಕಾರ ಯಾವುದು? ಗರಿಷ್ಠ ಜನ ಇಷ್ಟಪಡುವ ಸಂಗೀತ ಪ್ರಕಾರ ಸುಗಮ ಸಂಗೀತ, ಓಕೆನಾ? ನೆಕ್ಸ್ಟ್ ಮೂರನೇದು ನೋಡ್ರಿ, ಒಂದು ಕ್ಯಾಸೆಟ್ ಸಂಸ್ಥೆ 1000 ಸಿಡಿಗಳನ್ನು ಉತ್ಪಾದಿಸಿದರೆ ಪ್ರತಿ ಪ್ರಕಾರದ ಎಷ್ಟು ಸಿಡಿಗಳನ್ನು ಅವರು ಉತ್ಪಾದಿಸಬೇಕು? ಒಂದು ಕ್ಯಾಸೆಟ್ ಸಂಸ್ಥೆ 1000 ಸಿಡಿಗಳನ್ನು ಉತ್ಪಾದಿಸಿದರೆ ನೋಡ್ರಿ, ಸುಗಮದಲ್ಲಿ 40/100 ಇಂಟು 1000, 1000 CD ಅಂದರೆ 40%. 40/100 ಇಂಟು 1000 ಅಂದರೆ 2 0 2 0 ಆಯಿತು, 40 ಹತ್ತಲೆ 400. ನೆಕ್ಸ್ಟು ಅರೆ ಶಾಸ್ತ್ರೀಯದಲ್ಲಿ ನೋಡ್ರಿ, 20/100 ಇಂಟು 100 ಅಂದರೆ 2 0 2 0 ಆಯಿತು. ಎಷ್ಟಾಯ್ತು ರೀ ಇಲ್ಲಿ? 20 ಹತ್ತಲೆ 200, ಒಂದು ಸೊನ್ನೆ ಹೋಗುತ್ತೆ ಇಲ್ಲಿ, 20 ಹತ್ತಲೆ 200, 1000 ಅಂತ ಬರಿಬೇಕು. ಎರಡು ಸೊನ್ನೆ ಹೋದಾಗ 20 ಹತ್ತಲೆ 200, ಒಂದು ಮಿಸ್ಪ್ರಿಂಟ್ ಆಗಿದೆ. ಇಲ್ಲಿಯೂ ಕೂಡ 1000, ಇಲ್ಲಿಯೂ 1000 ಆಗಬೇಕು, ಮಿಸ್ಪ್ರಿಂಟ್ ಆಗಿದೆ ಅದು. ನೋಡ್ರಿ, 10/100. ನೋಡ್ರಿ, ಇಲ್ಲಿ 1000 1000 1000 ಬರಬೇಕು, ಇದು ಮಿಸ್ಪ್ರಿಂಟ್ ಆಗಿದೆ. ಇಲ್ಲಿ 200. ಶಾಸ್ತ್ರೀಯ ಎಷ್ಟಾಯ್ತು ರೀ? ಎರಡು ಸೊನ್ನೆ ಹೋಯ್ತು, ಹತ್ತು ಹತ್ತಲೆ 100. ಇಲ್ಲಿಯೂ ಕೂಡ ಎರಡು ಸೊನ್ನೆ ಹೋದಾಗ 30 ಹತ್ತಲೆ 300 ಸಿಡಿಗಳನ್ನು ಉತ್ಪಾದನೆ ಮಾಡಬೇಕಾಗಿದೆ. ಈಗ ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆ? 360 ಜನರ ಒಂದು ಗುಂಪಿಗೆ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ ಈ ಮೂರಲ್ಲಿ ಅವರ ಇಷ್ಟದ ಋತುವಿನ ಬಗ್ಗೆ ಕೇಳಲಾಯಿತು. ಋತು ನೋಡ್ರಿ, ಬೇಸಿಗೆ, ಮಳೆಗಾಲ, ಚಳಿಗಾಲ. ಮತಗಳ ಸಂಖ್ಯೆ 90 ಬಿದ್ದು, ಮಳೆಗಾಲಕ್ಕೆ 120, ಚಳಿಗಾಲಕ್ಕೆ 150. ನೋಡ್ರಿ, ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ಅದರಲ್ಲಿ, ಯಾವ ಋತುವಿಗೆ ಅತ್ಯಂತ ಹೆಚ್ಚು ಮತ ಲಭಿಸಿತು? ಎರಡನೇದು, ಪೈ ಚಾರ್ಟ್ನ ಪ್ರತಿ ಖಂಡದ ಕೋನವನ್ನು ಕಂಡುಹಿಡಿಯಿರಿ. ನೋಡ್ರಿ, ನೆಕ್ಸ್ಟು ಈ ಮಾಹಿತಿಯನ್ನು ತೋರಿಸಲು ಒಂದು ಪೈ ಚಾರ್ಟನ್ನು ಬರೆಯಿರಿ ಅಂತ ಕ್ವಶನ್ನು. ಓಕೆನಾ? ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಯಾವ ಋತುವಿಗೆ ಅತ್ಯಂತ ಹೆಚ್ಚು ಮತ ಲಭಿಸಿತು? ಯಾವ ಋತುವಿಗೆ ಬಂತ್ರಿ ಹೆಚ್ಚಿನ ಮತ? 150 ಹೆಚ್ಚಾಗಿದೆ ಇಲ್ಲಿ, ಅದಕ್ಕಾಗಿ ಚಳಿಗಾಲಕ್ಕೆ ಹೆಚ್ಚಿನ ಮತ ಲಭಿಸಿತು. ಎರಡನೇ ಪ್ರಶ್ನೆಗೆ ಉತ್ತರ ನೋಡ್ರಿ, ಬೇಸಿಗೆ ಋತುವಿನ ಕೇಂದ್ರೀಯ ಕೋನ 90/360 ಇಂಟು 360 ಅಂದಾಗ ಇದು ಹೋಯ್ತು, ಇದು ಹೋಯ್ತು, ಇಲ್ಲಿ ಎಷ್ಟು ಉಳಿತ್ರಿ? 90 ಡಿಗ್ರಿ ಉಳಿಯುತ್ತೆ. ಮಳೆಗಾಲ ಋತುವಿನ ಕೇಂದ್ರೀಯ ಕೋನ 120/360 ಇಂಟು 360 ಅಂದರೆ ಇದು ಇದು ಹೋದಾಗ 120 ಉಳಿಯುತ್ತೆ. ಚಳಿಗಾಲದ ಋತುವಿನ ಕೇಂದ್ರೀಯ ಕೋನ ಎಷ್ಟಾಯ್ತು ರೀ? ಇದು ಹೋಯ್ತು, ಇದು ಹೋಯ್ತು ಅಂದರೆ 150 ಡಿಗ್ರಿ. ಈ ಮಾಹಿತಿಯನ್ನು ತೋರಿಸುವ ಪೈ ಚಾರ್ಟ್ ಇದಾಗಿರುತ್ತೆ. ಓಕೆನಾ? ಮೂರನೇದ್ದು ನೆಕ್ಸ್ಟು ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ, ಕೆಳಗಿನ ಮಾಹಿತಿಗೆ ಒಂದು ಪೈ ಚಾರ್ಟನ್ನು ಬರೆಯಿರಿ. ವಿವಿಧ ಜನರು ಇಷ್ಟಪಡುವ ಬಣ್ಣಗಳನ್ನು ಕೆಳಗೆ ಕಾಣಿಸಿದೆ. ವೃತ್ತದಲ್ಲಿ ಪ್ರತಿ ಖಂಡದ ಭಾಗ ಎಷ್ಟಿರಬೇಕು ಎಂದು ಕಂಡುಹಿಡಿಯಿರಿ. ನೋಡ್ರಿ, ಬಣ್ಣಗಳು ನೀಲಿ, ಹಸಿರು, ಕೆಂಪು, ಹಳದಿ. ಒಟ್ಟು ಜನರ ಸಂಖ್ಯೆ ನೀಲಿಗೆ 18, ಹಸಿರಿಗೆ 9, ಓಕೆನಾ? ನೆಕ್ಸ್ಟು ಕೆಂಪುಗೆ 6, ಹಳದಿಗೆ 3, ಒಟ್ಟು 36 ಜನರ ಸಂಖ್ಯೆ ಇದೆ. ಇಲ್ಲಿ ಪರಿಹಾರ ನೋಡ್ರಿ, ನೀಲಿ ಬಣ್ಣದ ಭಾಗ 18/36 ವೃತ್ತದ 1/2. ಓಕೆನಾ? 18 ಅಂದರೆ 18 ಎರಡೇ 36. ಹಸಿರು ಬಣ್ಣದ ಭಾಗ 9/36 ಅಂದರೆ 1/4, 9 ಅಂದರೆ 9 ನಾಲ್ಕಲೆ 36. ಓಕೆನಾ? ಕೆಂಪು ಬಣ್ಣದ ಭಾಗ ನೋಡ್ರಿ 6/36 ಅಂದರೆ 6 ಒಂದಲೇ 6 ಆರಲೆ 36 ಆಗುತ್ತೆ. ಕೆಂಪು ಬಣ್ಣದ ಭಾಗ 3/6/36 ಆಯಿತಾ. ಇಲ್ಲಿ ಹಳದಿ ಬಣ್ಣದ ಭಾಗ ಅಂತ ಆಗಬೇಕಿದು ಕೆಂಪು ಆಗಿದೆ. ಹಳದಿ ಬಣ್ಣದ ಭಾಗ 3/36 ಅಂದರೆ 3 ಒಂದಲೇ 3 12ಲೆ 36. ಓಕೆನಾ? ನೀಲಿ ಬಣ್ಣದ ಭಾಗದ ಕೇಂದ್ರೀಯ ಕೋನ 360 ಇಂಟು 1/2 ಅಂದಾಗ 180 ಆಗುತ್ತೆ. ಎರಡು ಒಂದಲೇ ಎರಡು ಹದಿನೆಂಟಲ್ಲೇ 36, ಒಂದು ಸೊನ್ನೆ 180 ಆಗುತ್ತೆ. ಹಸಿರು ಬಣ್ಣದ ಭಾಗದ ಕೇಂದ್ರೀಯ ಕೋನ 1/4 ಆಗುತ್ತೆ. ಇಲ್ಲಿ 1/4 ಇಂಟು 360 ಅಂದಾಗ 90 ಡಿಗ್ರಿ ಬರುತ್ತೆ. ಓಕೆನಾ? ಕೆಂಪು ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟಾಗುತ್ತೆ ರೀ? 1/6 ಅಂದಾಗ 1/6 ಬಂದಿದೆಯಲ್ಲ ಇಲ್ಲಿ. ಓಕೆನಾ? ಇದು ಕ್ಯಾನ್ಸಲ್ ಆದಾಗ 60 ಡಿಗ್ರಿ ಬರುತ್ತೆ. ನೆಕ್ಸ್ಟ್ ಹಳದಿ ಬಣ್ಣದ, ನೀಲಿ ಅಲ್ಲ ಇದು, ಹಳದಿ ಬಣ್ಣದ ಭಾಗದ ಕೇಂದ್ರೀಯ ಕೋನ 360 ಇಂಟು 1/12 ಅಂದಾಗ 30 ಡಿಗ್ರಿ ಆಗುತ್ತೆ. ಈ ಥರ ನಾವು ಪೈ ಚಾರ್ಟನ್ನು ಒಂದು ಕೋನ ಮಾಪಕವನ್ನು ಬಳಸಿ ಪೈ ಚಾರ್ಟನ್ನು ಹಾಕಿದಾಗ ಟೋಟಲ್ ಎಲ್ಲ ಸೇರಿದರೆ 360 ಡಿಗ್ರಿ ಬರುತ್ತೆ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ, ಒಬ್ಬ ವಿದ್ಯಾರ್ಥಿಯು 5 ವಿಷಯಗಳಲ್ಲಿ ಗಳಿಸಿದ ಅಂಕಗಳನ್ನು ಪಕ್ಕದ ಪೈ ಚಾರ್ಟ್ ತೋರಿಸುತ್ತದೆ. ವಿದ್ಯಾರ್ಥಿಯು ಗಳಿಸಿದ ಒಟ್ಟು ಅಂಕಗಳು 540 ಆದರೆ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ನೋಡ್ರಿ, ವಿದ್ಯಾರ್ಥಿಯು ಗಳಿಸಿದ ಅಂಕಗಳು 540 ಆದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಗಣಿತಕ್ಕೆ 90, ಸಮಾಜಕ್ಕೆ 65, ವಿಜ್ಞಾನಕ್ಕೆ 80, ಹಿಂದಿಗೆ 70, ಆಂಗ್ಲ ಭಾಷೆ ಇಂಗ್ಲೀಷಿಗೆ 55 ಆಗಿದೆ. ಯಾವ ವಿಷಯದಲ್ಲಿ ವಿದ್ಯಾರ್ಥಿ 105 ಅಂಕಗಳನ್ನು ಗಳಿಸಿದನು? ಸೂಚನೆ: 540 ಅಂಕಗಳಿಗೆ ಕೇಂದ್ರೀಯ ಕೋನ 360 ಡಿಗ್ರಿ ಆದರೆ 105 ಅಂಕಗಳಿಗೆ ಕೋನ ಎಷ್ಟಿರುತ್ತದೆ ಅಂತ ಕ್ವಶನ್ನು. ನೆಕ್ಸ್ಟ್ ಅದರಲ್ಲಿ ಎರಡನೇ ಕ್ವಶನ್, ಈ ವಿದ್ಯಾರ್ಥಿಗೆ ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಹೆಚ್ಚು ಅಂಕಗಳು ಬಂದವು? ನೆಕ್ಸ್ಟು ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಬಂದ ಒಟ್ಟು ಅಂಕಗಳು ವಿಜ್ಞಾನ ಮತ್ತು ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳಿಗಿಂತ ಹೆಚ್ಚೇ ಎಂದು ನಿರ್ಧಾರ ಮಾಡಿರಿ. ಸೂಚನೆ: ಕೇವಲ ಕೋನಗಳನ್ನು ಮಾತ್ರ ನಾವು ಗಮನ ನೀಡಬೇಕಾಗಿದೆ. ಇದಕ್ಕೆ ಪರಿಹಾರ ನೋಡ್ರಿ, ಒಂದೊಂದಾಗಿ ಪರಿಹಾರ ನೋಡ್ತಾ ಹೋಗೋಣವಾ. 360 ಬೈ 540 ಒಂದನೇ ಪ್ರಶ್ನೆಗೆ ಪರಿಹಾರ ಇಂಟು 105 ಅಂದಾಗ ಎಷ್ಟಾಗುತ್ತೆ? ಇದು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ? 70 ಡಿಗ್ರಿ ಆಗುತ್ತೆ. ಆದ್ದರಿಂದ ಹಿಂದಿ ವಿಷಯದಲ್ಲಿ 105 ಅಂಕಗಳನ್ನು ಗಳಿಸಿದನು.
ಓಕೆನಾ? ನೆಕ್ಸ್ಟ್, ಈ ವಿದ್ಯಾರ್ಥಿಗೆ ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಹೆಚ್ಚು ಅಂಕಗಳು ಬಂದವು? ಗಣಿತದಲ್ಲಿ ಪಡೆದ ಅಂಕ ನೋಡ್ರಿ, 90 ಬೈ 360 ಇಂಟು 540 ಅಂದಾಗ 135 ಬರುತ್ತೆ. ವಿದ್ಯಾರ್ಥಿಗೆ ಹಿಂದಿ ವಿಷಯಕ್ಕಿಂತ ಗಣಿತದಲ್ಲಿ 135ರಲ್ಲಿ 105ನ್ನು ನಾವು ಕಳೆದಾಗ 30 ಅಂಕಗಳು ಹೆಚ್ಚು ಬಂದವು. ಓಕೆನಾ? ಈಗ ಮೂರನೇ ಪ್ರಶ್ನೆಗೆ ಉತ್ತರ ನೋಡ್ರಿ. ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಬಂದ ಒಟ್ಟು ಅಂಕಗಳು ವಿಜ್ಞಾನ ಮತ್ತು ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳಿಗಿಂತ ಹೆಚ್ಚೇ ಎಂದು ನಿರ್ಧರಿಸಿ. ಗಣಿತದಲ್ಲಿ ಎಷ್ಟು ಬಂದಿದ್ದಾವೆ ರೀ? 90 ಬಂದಿದ್ದಾವು. ಸಮಾಜದಲ್ಲಿ 65. ಗಣಿತ ಮತ್ತು ಸಮಾಜದಲ್ಲಿ ಪಡೆದ ಒಟ್ಟು ಅಂಕಗಳು 90 ಅಂದ್ 65 ಕೂಡಿದ್ರೆ ಎಷ್ಟಾಯ್ತು ರೀ? 155. ಇದನ್ನು ನಾವು ಸಮೀಕರಣ 1 ಅಂತ ಕೊಡೋಣ. ವಿಜ್ಞಾನದಲ್ಲಿ ಅಂಕಗಳು 80, ಹಿಂದಿಯಲ್ಲಿ 70 ಆದಾಗ ವಿಜ್ಞಾನ ಮತ್ತು ಹಿಂದಿಯಲ್ಲಿರೋ ಒಟ್ಟು ಅಂಕಗಳು ಕೂಡಿಸಿದಾಗ 150 ಆಗುತ್ತೆ. ಇದನ್ನು ಸಮೀಕರಣ 2 ಅಂತ ನಾವು ಕೊಡೋಣ. ಆದ್ದರಿಂದ ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಬಂದ ಒಟ್ಟು ಅಂಕಗಳು ವಿಜ್ಞಾನ ಮತ್ತು ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳಿಗಿಂತ ಹೆಚ್ಚಾಗಿರ್ತವೆ. ನೆಕ್ಸ್ಟ್ ನೋಡ್ರಿ, ಐದನೇ ಪ್ರಶ್ನೆಗೆ ಬರೋಣವಾ. ಒಂದು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಮಾತನಾಡುವ ವಿವಿಧ ಭಾಷೆಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಇದಕ್ಕೆ ನೋಡ್ರಿ, ಒಂದು ಪೈ ನಕ್ಷೆಯನ್ನು ನಾವು ತಯಾರಿಸಬೇಕಾಗಿದೆ. ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ, ಒಬ್ಬ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಮಾತನಾಡುವ ವಿವಿಧ ಭಾಷೆಗಳ ಬಗ್ಗೆ ಮಾಹಿತಿ ಇದೆ. ಇದಕ್ಕೆ ಒಂದು ಪೈ ಚಾರ್ಟನ್ನು ನಾವು ತಯಾರು ಮಾಡಬೇಕಾಗಿದೆ. ಕನ್ನಡದಲ್ಲಿ 40 ಜನ ಮಾತಾಡ್ತಾರೆ, ಇಂಗ್ಲೀಷಲ್ಲಿ 12, ಮರಾಠಿಯಲ್ಲಿ 9, ಹಿಂದಿ 7, ಬೆಂಗಾಲಿ 4, ಒಟ್ಟು 72 ಜನ ವಿದ್ಯಾರ್ಥಿಗಳು. ಓಕೆನಾ? ಈಗ ನೋಡ್ರಿ, ಪರಿಹಾರ ನೋಡೋಣ. ಒಬ್ಬ ವಿದ್ಯಾರ್ಥಿಗೆ ಸಮನಾದ ಕೇಂದ್ರೀಯ ಕೋನದ ಅಳತೆ 1/72 ಇಂಟು 360 ಅಂತ ಮಾಡಿದಾಗ 72 ಐದಲ್ಲೇ 360 ಬರುತ್ತೆ. ಇಲ್ಲಿ 5 ಡಿಗ್ರಿ ಆಗುತ್ತೆ. ಒಬ್ಬ ವಿದ್ಯಾರ್ಥಿಗೆ ಕೇಂದ್ರೀಯ ಕೋನ 5 ಡಿಗ್ರಿ. ಹಾಗಂದಾಗ ನೋಡ್ರಿ, 40 ಕನ್ನಡ ಭಾಷೆಗೆ ಅಂದಾಗ 40 ಇಂಟು ಐದಲ್ಲೇ 260 ಬರುತ್ತೆ. ನಾಲ್ಕಲ್ಲಿ 20, 200 ಆಗುತ್ತೆ. ನಲವತ್ತೈದಲ್ಲೇ 200. ಓಕೆನಾ? ನೆಕ್ಸ್ಟ್ ನೋಡ್ರಿ, ಇಂಗ್ಲೀಷಿಗೆ 12 ಅಂದಾಗ ಹನ್ನೆರಡೈಲೆ 60, ಮರಾಠಿಗೆ 9 ಅಂದಾಗ ಒಂಬತ್ತೈದಲೇ 45, ಹಿಂದಿಗೆ 7 ಅಂದಾಗ ಏಳು ಐದಲೇ 35, ಬೆಂಗಾಲಿಗೆ 4 ಅಂದಾಗ ನಾಲ್ಕೈದಲೇ 20 ಆಗುತ್ತೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ಇಷ್ಟು ನಾವು ಇದರ ಪ್ರಕಾರ, ಈ ಒಂದು ಡಿಗ್ರಿಯ ಪ್ರಕಾರ ಟೋಟಲ್ಲಾಗಿ ನಾವು ಒಂದು ಪೈ ಚಾರ್ಟನ್ನು ರೆಡಿ ಮಾಡಬೇಕು. ಕೋನಮಾಪಕದ ಸಹಾಯದಿಂದ ಒಂದು ಓ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ನಾವು 200 ಡಿಗ್ರಿಯ ಕೋನವನ್ನು ರಚನೆ ಮಾಡಬೇಕು. ಇದು ಕನ್ನಡ ವಿಷಯಕ್ಕಾಗಿರುತ್ತೆ. ನೆಕ್ಸ್ಟು 60 ಡಿಗ್ರಿ ಇಂಗ್ಲೀಷ್ ವಿಷಯಕ್ಕೆ. ಇಲ್ಲಿ ನಾವು ಕೋನಮಾಪಕ ಇಟ್ಟಾಗ 60 ಡಿಗ್ರಿ ಮಾರ್ಕ್ ಮಾಡಿದಾಗ ಇದು 60 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ಮರಾಠಿ 45, ಹಿಂದಿ ಎಷ್ಟಾಗುತ್ತೆ ರೀ? 35, ಬೆಂಗಾಲಿ 20. ಈ ರೀತಿಯಾಗಿ ನಾವು ಕೋನವನ್ನು ಪೈ ಚಾರ್ಟನ್ನು ರಚನೆ ಮಾಡಬೇಕಾಗಿದೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.